ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ. ವಿಚಾರವಿಲ್ಲದೆ ಪರರ ದೂಷಿಸುವುದಕೆ, ವಿಚಾರವಿಲ್ಲದೆ ಪರರ ದೂಷಿಸುವುದಕೆ ಚಾಚಿಕೊಂಡಿರುವಂತ ನಾಲಿಗೆ, ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ. ವಿಚಾರವಿಲ್ಲದೆ ಪರರ ದೂಷಿಸುವುದಕ್ಕೆ ಚಾಚಿಕೊಂಡಿರುವಂತ ನಾಲಿಗೆ, ವಿಚಾರವಿಲ್ಲದೆ ಪರರ ದೂಷಿಸುವುದಕ್ಕೆ ಚಾಚಿಕೊಂಡಿರುವಂತ ನಾಲಿಗೆ. ಪ್ರಾತಃ ಕಾಲದೊಳೆದು ನಾಲಿಗೆ ಶ್ರೀಪತಿಯನ್ನ ಬಾರದೆ ನಾಲಿಗೆ, ಪ್ರಾತಃ ಕಾಲದೊಳೆದು ನಾಲಿಗೆ ಶ್ರೀಪತಿಯನ್ನ ಬಾರದೆ ನಾಲಿಗೆ. ಪತಿತ ಪಾವನ ನಮ್ಮ ರತಿಪತಿ ಜನಕನ, ಪತಿತ ಪಾವನ ನಮ್ಮ ರತಿಪತಿ ಜನಕನ ಸತತವು ನುಡಿಕಂಡ್ಯ ನಾಲಿಗೆ. ಪತಿತ ಪಾವನ ನಮ್ಮ ರತಿಪತಿ ಜನಕನ ಸತತವು ನುಡಿಕಂಡ್ಯ ನಾಲಿಗೆ. ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ, ಆಚಾರವಿಲ್ಲದ ನಾಲಿಗೆ. ಚಾಡಿ ಹೇಳಲು ಬೇಡ ನಾಲಿಗೆ, ಸುಳ್ಳು ಹೇಳಲು ಬೇಡ ನಾಲಿಗೆ, ನಿನ್ನ ಹಿಡಿತದಲ್ಲಿಟ್ಟುಕೊಳ್ಳುವೆ ನಾಲಿಗೆ, ನಿನ್ನ ಹಿಡಿತದಲ್ಲಿ ಇಟ್ಟುಕೊಳ್ಳಲಾರೆ ನಾಲಿಗೆ. ಆ ಚಾಡಿ ಹೇಳಲು ಬೇಡ ನಾಲಿಗೆ, ಚಾಡಿ ಹೇಳಲು ಬೇಡ ನಾಲಿಗೆ, ಸುಳ್ಳು ಹೇಳಲು ಬೇಡ ನಾಲಿಗೆ, ನಿನ್ನ ಹಿಡಿತದಲ್ಲಿಟ್ಟುಕೊಳ್ಳಲು ಕಷ್ಟ ನಾಲಿಗೆ. ನಾಲಿಗೆ ಆಚಾರವಿಲ್ಲದ ನಾಲಿಗೆ. ರೂಢಿಗೋಡೆಯ ಶ್ರೀರಾಮನ ನಾಮವ ಪಾಡು ತಲೆ ಇರು ನಾಲಿಗೆ. ರೂಢಿಗೋಡೆಯ ಶ್ರೀರಾಮನ ಪಾಮವ ರೂಢಿಗೋಡೆಯ ಶ್ರೀರಾಮನ ನಾಮವ ಪಾಡುತ್ತಲೇರು ಕಂಡ್ಯ ನಾಲಿಗೆ. ಹರಿಯ ಸ್ಮರಣೆ ಮಾಡು ನಾಲಿಗೆ, ಹರಿಯ ಸ್ಮರಣೆ ಮಾಡು ನಾಲಿಗೆ, ನರಹರಿಯ ಭಜಿಸು ಕಂಡ್ಯ ನಾಲಿಗೆ. ಹರಿಯ ಸ್ಮರಣೆ ಮಾಡು ನಾಲಿಗೆ, ನರಹರಿಯ ಭಜಿಸು ಕಂಡ್ಯ ನಾಲಿಗೆ. ವರದ ಪುರಂದರ ವಿಠಲರಾಯನ ಚರಣ ಕಮಲ ನೆನೆ ನಾಲಿಗೆ. ವರದ ಪುರಂದರ ವಿಠಲರಾಯನ ಚರಣ ಕಮಲ ನಿರುತ ನೆನೆ ನಾಲಿಗೆ. ಅರ್ಥ ಸ್ಪಷ್ಟತೆಯ ಮೂಲ ಮಂತ್ರ ಆಗಬೇಕು ಒಬ್ಬ ಕವಿಗೆ, ಒಬ್ಬ ಸಾಹಿತಿಗೆ, ಸಂಗೀತಗಾರನಿಗೆ ತಾಳ ಲಯ. ನನ್ನ ಅಭಿಪ್ರಾಯದ ಪ್ರಕಾರ ಸಂಗೀತ ತಾಳದಲ್ಲಿ ತಬಲ, ಮೃದಂಗ, ಈಗಂತೂ ತುಂಬ ವಾದ್ಯಗಳು, ವಾದ್ಯಗಳ ಮೇಳವೇ. ಅಲ್ಲಿ ಭಾವನೆ ಅನ್ನೋದು ಒಂದು ಹಾಡಿನ ಭಾವನೆ, ಅದು ಎಲ್ಲೋ ಮುಚ್ಚಿ ಹೋಗಬಾರ್ದು. ಅವುಗಳ ಅಬ್ಬರವೇ ಜಾಸ್ತಿ ಆಗಿಬಿಡುತ್ತೆ ಈಗ. ಈಗಂತೂ ಬಿಡಿ, ಬರೀ ಸ್ಟೆಪ್ಸ್ ಹಾಕೋದು, ಆಂಗಿಕ ಚಲನೆ ಬಹಳ ಸುಲಭ. ಅದು ಕಷ್ಟನೇ ಅಂತ ಹೇಳ್ತಾರೆ, ಆದರೆ ಅದರಿಂದ ಏನು ಸಮಾಜಕ್ಕೆ ಉಪಯೋಗ ಇಲ್ಲ, ಎಂಜಾಯ್ ಮಾಡೋದು. ಅದರಿಂದ ಯೋಚನೆ ಮಾಡಿ. ಆಚಾರವಿಲ್ಲದ ನಾಲಿಗೆ ಈಗ ನೋಡ್ತಾ ಇರೋದು. ನಿನ್ನ ನೀಚ ಬುದ್ಧಿ ಬಿಡು, ನಾಲಿಗೆಗೆ ಎಲುಬಿಲ್ಲವಲ್ಲ, ಹೇಗೆ ಬೇಕಾದ್ರೆ ಹರಿಬಿಡ್ತದೆ ಅಂತ ವಿಡಿಯೋಗಳು ಬರ್ತಾ ಇದ್ದಾವೆ. ಅವ್ರಿಗೇನು ಬೇಕು? ವೀಕ್ಷಕರು ಜಾಸ್ತಿ ಬೇಕು, ಅವ್ರಿಗೆ ಕಮೆಂಟ್ ಮಾಡಬೇಕು, ಅದು ಬಹಳ ಮುಖ್ಯ ಅವರಿಗೆ. ನಾನೇನೇ ಹೇಳ್ತಾ ಇದ್ದೇನೆ ಅದು ಮುಖ್ಯ ಅಲ್ಲ ಅವರಿಗೆ.
ಬರೀ ಗೊಂದಲದಲ್ಲಿ ಇರ್ತಾ ಇದ್ದಾರೆ. ಇಲ್ಲ ದಲಿತರನ್ನ ಎತ್ತುಕಟ್ಟೋದು ಒಂದು ಆ ಪಕ್ಷಕ್ಕೆ, ಆ ಪಕ್ಷ ಅಂದರೆ ಅದೇ ಕಾಂಗ್ರೆಸ್ ಅಂದರೆ ದೀನ ದಲಿತರದು, ಅದಲ್ಲ ಅಂತ ನಮ್ಮ ಡಿ ಕೆ she ಸಾಹೇಬರು ಇವತ್ತು ಹೋಗ್ಬಿಟ್ಟು ಅಲ್ಲಿ ಪ್ರಯಾಗರಾಜಲ್ಲಿ ಸ್ನಾನ ಮಾಡಿ ಬಂದಿದ್ದಾರೆ, ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ ಅಂತ ಒಂದು ಅಭಿಪ್ರಾಯ ಬಂದುಬಿಟ್ಟಿದೆ ಅಂತ ಅವರಿಗೆ ಮನವರಿಕೆ ಆಗಿದೆ ಅಲ್ವೇ? ಯೋಚನೆ ಮಾಡಿ. ಹಿಂದೂ ಧರ್ಮ ಅಂದರೆ ಆಗಿದೆ, ಜಗತ್ತಿಗೆ ನಾಗರಿಕತೆ ಕೊಟ್ಟದ್ದು. ಹೇಗೆ ಬದುಕಬೇಕು ಮನುಷ್ಯ, ಬದುಕನ್ನು ಪ್ರೀತಿಸಬೇಕು, ತನ್ನ ಸುತ್ತಮುತ್ತಲ ಇರ್ತಕ್ಕಂಥ ನೆರೆಹೊರೆಯವರನ್ನು ಪ್ರೀತಿಸಬೇಕು ಅನ್ನೋದನ್ನು ಹೇಳುತ್ತೆ ಹಿಂದೂ ಧರ್ಮ. ಜಾತಿ ಮತ ಭೇದ ಇಲ್ಲದೆ ಎಲ್ಲ ಒಟ್ಟಿಗೆ ಬಾಳಬೇಕು. ಸರ್ವಧರ್ಮ ಸಹಿಷ್ಣುತೆ, ಸರ್ವೇ ಜನ ಸುಖಿನೋ ಭವಂತು.